ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಪಿತೃಪಕ್ಷ ಇನ್ನೇನು ಮುಗಿತಾ ಬರ್ತಾ ಇದೆ. ಸೊ ಈ ಪಿತೃಪಕ್ಷದ ಸಂದರ್ಭದಲ್ಲಿ ಯಾರೆಲ್ಲ ಪಿತೃಗಳಿಗೆ ಅನ್ನ ಸಂತರ್ಪಣೆಗಳು ಅಂದ್ರೆ ಏನು, ಪೂರ್ವಜರಿಗೆ ತಮ್ಮದೇ ಆದಂತಹ ರೀತಿಯ ಕೆಲವೊಂದು ಸಾಂಪ್ರದಾಯಿಕವಾದಂತಹ ರೀತಿಯಲ್ಲಿ ಕೆಲವೊಂದು ವಿಧಿವಿಧಾನಗಳನ್ನ ಮಾಡಿರ್ತಾರೆ. ಅವರಿಗೆ ಪೂಜೆಯನ್ನ ಸಲ್ಲಿಸೋದಿರ್ಬೋದು, ಅವ್ರು ತಿನ್ನುವಂತಹ ಪದಾರ್ಥಗಳನ್ನ ಇಟ್ಟು ಪೂಜೆಯನ್ನ ಸಲ್ಲಿಸುವಂಥದ್ದಿರ್ಬೋದು. ಯಾತಕ್ಕೋಸ್ಕರ ಮಾಡ್ತಾರೆ? ಅವರ ಆತ್ಮಕ್ಕೆ ಸಮಾಧಾನ ಸಿಗಲಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಈ ಒಂದು ಪಿತೃಪಕ್ಷದ ಸಂದರ್ಭದಲ್ಲಿ ತಮ್ಮ ಪೂರ್ವಜರಿಗೆ ಅವರು ಪೂಜೆಯ ವಿಧಿವಿಧಾನದ ಮೂಲಕ ವರ್ಷಕ್ಕೊಂದು ಬಾರಿ ಅವರಿಗೆ ಪೂಜೆಯನ್ನ ಮತ್ತೆ ಗೌರವವನ್ನ ಸಲ್ಲಿಸುವ ಜೊತೆಗೆ ಒಂದು ಊಟವನ್ನ ಕೂಡ ಅವರಿಗೆ ಅರ್ಪಣೆಗಳನ್ನ ಮಾಡ್ತಾರೆ. ಆ ಅರ್ಪಿಸಿದಂತಹ ಊಟವನ್ನ ಅವರು ಕಾಗೆಗಳಿಗೆ ಸಲ್ಲಿಸುವಂತಹದ್ದು ಸಂಪ್ರದಾಯವೂ ಆಗಿರುತ್ತೆ, ಅಥವಾ ಲೋಕಾರೂಢಿಯಾಗಿ ಕೆಲವೊಬ್ರು ಮಾಡಿಕೊಂಡು ಕೂಡ ಇರ್ತಾರೆ. ಯಾತಕ್ಕೋಸ್ಕರ ಯಾತಕ್ಕೋಸ್ಕರವಾಗಿ ನೀವು ಪಕ್ಷದ ಸಂದರ್ಭದಲ್ಲಿ ಅಥವಾ ವಿಧಿವಿಧಾನಗಳ ಸಂದರ್ಭದಲ್ಲಿ ಆತ್ಮಕ್ಕೆ ಸಮಾಧಾನವಾಗುವಂತೆ ನೀವು ಕೆಲವೊಂದು ರೀತಿಯ ಪೂಜೆಗಳನ್ನ ಸಲ್ಲಿಸೋದು ಯಾಕೆ ಅನ್ನೋದಾದ್ರೆ, ಆತ್ಮಗಳು ನಮ್ಮ ಪೂರ್ವಜರು ನಮ್ಮ ಹಿರಿಯರು ಅವರ ಆತ್ಮ ಸಮಾಧಾನವಾಗಿ ಇದ್ರೆ ನಮಗೆ ಒಳ್ಳೆಯದಾಗತ್ತೆ, ನಮ್ಮ ಮನೆ ಬೆಳಕಾಗತ್ತೆ, ನಮ್ಮ ಮನೆಯ ಪ್ರತಿಯೊಬ್ಬರು ಕೂಡ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಬಹಳಷ್ಟು ಶ್ರದ್ಧಾ ಭಕ್ತಿಗಳಿಂದ ಈ ಪೂಜೆಯನ್ನ ಹಿರಿಯರಿಗೆ ಸಲ್ಲಿಸುವಂತಹದ್ದು ರೂಢಿಯಾಗಿರುತ್ತೆ. ಅದರಲ್ಲಿ ಬಹುಮುಖ್ಯವಾದಂತಹ ಪಾತ್ರವನ್ನ ಪಡ್ಕೊಂಡಿರುವಂತಹದ್ದು ಕಾಗೆಗಳು. ಅಂದ್ರೆ ಯಾರಾದ್ರೂ ಕೂಡ ಒಂದು ದೇಹದ ಹ್ಮ್ ದೇಹದಿಂದ ಆತ್ಮ ಆಚೆ ಬಂದ ಮೇಲೆ ಆ ಆತ್ಮಕ್ಕೆ ಸಮಾಧಾನವಾಗಬೇಕು ಅಂದ್ರೆ ಕೆಲವು ವಿಧಿವಿಧಾನಗಳ ತದನಂತರದಲ್ಲಿ ಕೆಲವೊಂದು ಆಹಾರ ಪದಾರ್ಥವನ್ನ ಕಾಗೆಗಳಿಗೆ ಅರ್ಪಿಸ್ತೀವಿ. ಯಾಕೆ? ಶನಿ ಮಹಾತ್ಮನ ವಾಹನವಾದಂತಹ ಕಾಗೆ, ಶನಿ ಮಹಾತ್ಮರವರು ಕರ್ಮದ ಅಧಿಪತಿಯಾಗಿರೋದ್ರಿಂದ ಕಾಗೆ ಕೆಲವೊಂದು ಕರ್ಮಗಳನ್ನ ಕಳೆಯುತ್ತೆ. ಕಾಗೆ ಕಾಗೆ ಶನಿ ಮಹಾತ್ಮನ ವಾಹನ ಆಗಿರೋದ್ರಿಂದ ನೀವು ಅರ್ಪಿಸಿದಂತಹ ಪೂರ್ವಜರಿಗೆ ಅರ್ಪಿಸಿದಂತಹ ಕೆಲವು ಆಹಾರ ಪದಾರ್ಥಗಳನ್ನ ಕಾಗೆಗಳು ತಿನ್ನೋದ್ರಿಂದ ಕರ್ಮ ಕಳೆಯುತ್ತೆ ಅನ್ನುವಂತಹ ಒಂದು ನಂಬಿಕೆಗಳು ಇರೋದ್ರಿಂದ ಕಾಗೆಗಳಿಗೆ ಅರ್ಪಿಸ್ತಾರೆ. ಹಾಗಿದ್ರೆ ಕಾಗೆಗಳು ಮಾತ್ರ ತಿನ್ಬೇಕಾ, ಬೇರೆ ಪ್ರಾಣಿ ಪಕ್ಷಿಗಳು ತಿನ್ನಬಾರ್ದ ಅಂದ್ರೆ ಬೇರೆ ಪ್ರಾಣಿ ಪಕ್ಷಿಗಳು ಯಾವುದಾದ್ರೂ ತಿನ್ಬಹುದು. ಆದ್ರೆ ಕರ್ಮದ ಅಧಿಪತಿಯಾದಂತಹ ಶನಿ ಮಹಾತ್ಮನ ವಾಹನವಾದಂತಹ ಕಾಗೆಗೆ ನೀವು ಕೆಲವೊಂದು ಆಹಾರವನ್ನ ಅರ್ಪಿಸೋದ್ರಿಂದ ಕರ್ಮಗಳು ಕಳೆಯುತ್ತೆ ಅನ್ನುವಂತಹ ಒಂದು ನಂಬಿಕೆ ನಮ್ಮಲ್ಲಿ ಇರೋದ್ರಿಂದ ನಾವು ಕಾಗೆಗಳಿಗೆ ಹೆಚ್ಚು ಆ ಕಾನ್ಸಂಟ್ರೇಷನ್ ಅನ್ನ ಮಾಡಿ ನಾವು ಅವರಿಗೆ ಆಹಾರವನ್ನು ಇಡುವಂತಹ ಪದ್ಧತಿಯನ್ನ ರೂಢಿಸ್ಕೊಂಡು ಬಂದಿರ್ತೀವಿ.
ಹಾಗಿದ್ರೆ ವರ್ಷಕ್ಕೊಂದು ಬಾರಿ ಬಡವ, ಶ್ರೀಮಂತ, ಮಧ್ಯಮ ವರ್ಗದವರು ಯಾರೂ ಕೂಡ ಕೈಯನ್ನ ಹಿಡಿಯದ ಹಾಗೆ ಅವರು ತಿನ್ನುತ್ತಿದ್ದಂತಹ ಎಲ್ಲ ಪದಾರ್ಥಗಳನ್ನ ಅವರ ಮುಂದೆ ಇಟ್ಟು ಅವರಿಗೆ ಪೂಜೆಯನ್ನ ಸಲ್ಲಿಸುವಂತಹದ್ದು ಎಲ್ಲ ಕಾರ್ಯಗಳನ್ನ ಮಾಡಿದ ತದನಂತರದಲ್ಲಿ ಅವರು ನಮಗೆ ಒಳ್ಳೆಯದನ್ನ ಮಾಡ್ತಾರೆ ಅನ್ನುವಂತಹ ಒಂದು ಮನಸ್ಥಿತಿಯಿಂದ ಏನೆಲ್ಲ ನೀವು ಮಾಡಿರ್ತೀರೋ ಆ ಒಂದು ಮಾಡಿರುವಂತಹ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾನು ಒಂದು ಪಿತೃಗಳು ನಿಮಗೆ ಕೊಡ್ತಾ ಇರುವಂತಹ ಸಂದೇಶ ಏನು ಅಥವಾ ಆಶೀರ್ವಾದಗಳನ್ನು ಯಾವ ಮೂಲಕ ಕೆಲವು ಆಶೀರ್ವಾದಗಳು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಕ್ರೌ ಕಾರ್ಡನ್ನೇ ಆಯ್ಕೆ ಮಾಡ್ಕೊಂಡಿರುವಂತಹ ಉದ್ದೇಶ ಯಾಕೆ ಅಂದ್ರೆ, ಕ್ರೌ ಕಾರ್ಡಿನಲ್ಲಿ ನಿಮಗೆ ಕರ್ಮದ ಅಧಿಪತಿಯಾದ ಶನಿ ಮಹಾತ್ಮನ ವಾಹನವಾದಂತಹ ಕಾಗೆ, ಕಾಗೆಯ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತಹ ಸಂದೇಶಗಳು ಅಂದ್ರೆ ಏನಂತಾರೆ, ಕಾಗೆಯ ರೂಪದಲ್ಲಿ ಬಂದು ಅವರ ಆತ್ಮ ಕಾಗೆಯ ರೂಪದಲ್ಲಿ ಬಂದು ಅವರು ಆಹಾರ ಸೇವನೆಯನ್ನ ಮಾಡಿರ್ತಾರೆ. ಅವು ಅದಕ್ಕೆ ಖುಷಿಯಾದ್ರೆ ನಾವು ಮಾಡಿದಂತಹ ವಿಧಿವಿಧಾನಗಳು ಪೂರ್ವಜರಿಗೂ ಕೂಡ ಖುಷಿ ಆಗತ್ತೆ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವೇನ್ ಹೇಳ್ತೀರಲ್ವಾ, ಅದರ ಒಂದು ಕಾರ್ಡಿನ ಮೂಲಕವಾಗಿ ನಾನು ರೀಡಿಂಗ್ ಅನ್ನ ತಗೋತಾ ಇರುವಂತಹದ್ದು. ನಿಮ್ಮ ಒಂದು ಪೂರ್ವಜರು ಕೆಲವೊಂದು ಆಶೀರ್ವಾದಗಳನ್ನ ಕೊಡ್ತಾರೆ ನಿಮ್ಗೆ, ಯಾವ ಕೆಲವು ಸಂದೇಶಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ ಈ ವರ್ಷದಲ್ಲಿ, ಈ ಪಿತೃಪಕ್ಷದ ಸಂದರ್ಭದಲ್ಲಿ ಯಾವ ಆಶೀರ್ವಾದವನ್ನ ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ನಾನು ನಿಮಗೋಸ್ಕರವಾಗಿ ತಗೋತಾ ಇದ್ದೀನಿ. Okay, so spirits please help ಮಾಡಿ. Spirits pile number one, pile number two ಅವರ ಡೀಟೇಲ್ಸ್ ಅನ್ನ ತಗೊಳ್ಳೋದಾದ್ರೆ ನಾವು ಅವರಿಬ್ಬರಿಗೂ ಕೂಡ ಕಾರ್ಡ್ ಶಫ್ಲಿಂಗ್ ಅನ್ನ ಕ್ರೌ ಕಾರ್ಡಿನಲ್ಲಿಯೇ ಮಾಡ್ತಾ ಹೋಗೋಣ. ಓಕೆ, ಸೊ ಆಯ್ಕೆಗಳನ್ನ ಮಾಡ್ಕೊಳ್ಳೋದಕ್ಕೆ ಮುಂಚಿತವಾಗಿ ಶಫ್ಲಿಂಗ್ ಕಾರ್ಡ್ಗಳು ಬರ್ಲಿ ಬಿಡಿ. ನೋಡಿ, ಸೊ ಪಾಯಿಲ್ ನಂಬರ್ ಒನ್ ಅವ್ರಿಗೆ ಅಬಂಡೆನ್ಸ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಪಾಯಿಲ್ ನಂಬರ್ ಟೂ ಅವ್ರಿಗೆ ಟ್ರಿಕರಿ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಎರಡು ಕಾರ್ಡುಗಳು. ಸೊ ಇವೆರಡು ಕಾರ್ಡುಗಳಲ್ಲಿ ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಕಾರ್ಡನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪೂರ್ವಜರು ನಿಮ್ಗೆ ಕೊಡ್ತಾ ಇರುವಂತಹ ಕೆಲವು ಸಂದೇಶಗಳ ಮಾಹಿತಿಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಆಯ್ಕೆ ಆಯ್ತಲ್ವಾ? ಅಬಂಡೆನ್ಸ್ ಅನ್ನುವಂತಹ ಕಾರ್ಡನ್ನ ನೀವು ಅಥವಾ ಪಾಯಿಂಟ್ ನಂಬರ್ ಒನ್ ಒನ್ ಅವರಿಗೆ ಒನ್ ಅಂತ ಬರ್ದಿದೆ ನೋಡಿ ಇಲ್ಲಿ, ಆ ಒಂದು ಕಾರ್ಡನ್ನು ಆಯ್ಕೆ ಮಾಡ್ಕೊಂಡ್ರೆ ಪಾಯಿಂಟ್ ನಂಬರ್ ಒನ್. ಇಲ್ಲಿ ಫಿಫ್ಟಿ ಅಂತ ಬರ್ತಿದೆ ನೋಡಿ, ಈಗ ಒಂದು ಕಾರ್ಡನ್ನು ಆಯ್ಕೆ ಮಾಡ್ಕೊಂಡ್ರೆ ಪಾಯಿಂಟ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಕಾರ್ಡನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪೂರ್ವಜರು ನಿಮಗೆ ಕೊಡ್ತಾ ಇರುವಂತಹ ಸಂದೇಶಗಳು ಮತ್ತು ಆಶೀರ್ವಾದಗಳ ಮಾಹಿತಿಗಳನ್ನು ನೀವು ತಗೋಬಹುದು. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ timings ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವ್ರಿಗೆ ಒನ್ ಅನ್ನುವಂತಹ ಕಾರ್ಡು, ಅಬಂಡೆನ್ಸ್ ಅನ್ನುವಂತಹ ಕಾರ್ಡು ಕೊಡ್ತಾ ಇದ್ದೀರಾ. ಸೊ ಹಾಗಿದ್ರೆ ಪೈಲ್ ನಂಬರ್ ಒನ್ ಅವರಿಗೆ ಅವರ ಪೂರ್ವಜರು ಕೊಡ್ತಾ ಇರುವಂತಹ ಸಂದೇಶ ಮತ್ತು ಆಶೀರ್ವಾದಗಳು ಏನಿರುತ್ತೆ spirits? Voice of the soul ಅನ್ನುವಂತಹ ಕಾರ್ಡಿನ ಮೂಲಕವೇ ನಾನು ನಿಮ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಆತ್ಮದ ಧ್ವನಿ ಏನಿರುತ್ತೆ, ಅವರು ಕೊಡ್ತಾ ಇರುವಂತಹ ಸಂದೇಶ ಏನಿರುತ್ತೆ, ಅವರು ನೀಡ್ತಾ ಇರುವಂತಹ ಆಶೀರ್ವಾದ ಏನಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಅಬಂಡೆನ್ಸ್ ಅನ್ನುವಂತಹ ಕಾರ್ಡಿನಲ್ಲಿ, ಆಪ್ಷನ್ ಕಾರ್ಡಿನಲ್ಲಿ ನಿಮ್ಗೆ ಅಬಂಡೆನ್ಸ್ ಅನ್ನುವಂತಹ ಕಾರ್ಡ್ ಬಂದ್ಬಿಟ್ಟಿದೆ ಅಂದ್ರೆ ಅವರು ಕೊಡುವಂತಹ ಕೆಲವೊಂದು ಆಶೀರ್ವಾದಗಳು ಮತ್ತು ಸಂದೇಶಗಳು ಏನಿದೆ ಅನ್ನೋದನ್ನ ನಾವು ತಗೋತಾ ಹೋಗೋಣ. ನೋಡಿ, ನಿಮ್ಮ ಪೂರ್ವಜರು ನಿಮ್ಗೆ ಕೊಡ್ತಾ ಇರುವಂತಹ ಆಪ್ಷನ್ ಕಾರ್ಡಿನಲ್ಲೇ ನಿಮಗೆ ಕೊಡ್ತಾ ಇರೋದೇನಂದ್ರೆ ಅಬಂಡೆನ್ಸ್ ಅನ್ನುವಂತಹ ಕಾರ್ಡನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಮೃದ್ಧಿ, ಲಾಭಗಳು ಮತ್ತೆ ನಿಮಗೆ ಕೆಲವೊಂದು ರೀತಿಯ ಗ್ರೋತ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ಕೊಡ್ತಾ ಇದ್ದಾರೆ. ನಿನಗೆ ಲಾಭಗಳಾಗತ್ತೆ, ನೀನು ಮಾಡುವಂತಹ ಕೆಲಸಗಳಲ್ಲಿ ಅತ್ಯಂತ ಹೆಚ್ಚು ಗ್ರೋಗಳಾಗತ್ತೆ, ಅಂದ್ರೆ ಮುಂದುವರಿಕೆಗಳು ಆಗತ್ತೆ. ಆದ್ರೆ ನಿನಗೆ ಕೊಡ್ತಾ ಇರುವಂತಹ ಸಂದೇಶ ಏನು ಅಂದ್ರೆ ಲರ್ನಿಂಗ್ ಅನ್ನೋದನ್ನ ಕೊಡ್ತಾ ಇದ್ದಾರೆ. ಮೊದಲು ನೀನ್ ಯಾವ ಕೆಲಸವನ್ನ ಮಾಡ್ತಾ ಇದೆಯೋ ಅದನ್ನು ಸಂಪೂರ್ಣ ಮಾಡು. ನೀನು ಶಿಕ್ಷಣವನ್ನ ಮಾಡ್ತಾ ಇದ್ರೆ ಶಿಕ್ಷಣವನ್ನ ಪೂರ್ಣಗೊಳಿಸು. ನೀನು ದುಡಿಯೋದು ಇದ್ದೇ ಇದೆ. ಸೊ ದುಡಿಯೋದಕ್ಕೆ ಮುಂಚಿತವಾಗಿ ನೀನ್ ಏನ್ ಮಾಡ್ಬೇಕು? ಲರ್ನಿಂಗ್ ಅನ್ನ ಮಾಡ್ಬೇಕು, ಕೆಲವು ವಿಚಾರಗಳನ್ನ ತಿಳ್ಕೊಬೇಕು. ಕೆಲವೊಬ್ರು ಏನ್ ಮಾಡ್ತೀರಾ ಅನ್ನೋದಾದ್ರೆ ಶಿಕ್ಷಣವನ್ನ ಅರ್ಧಕ್ಕೆ ನಿಲ್ಲಿಸಿ ಕೆಲವೊಂದು ಕೆಲಸಗಳನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಿರ್ತೀರಾ. ಅದನ್ನ ಮಾಡೋದಕ್ಕೆ ಬದಲಾಗಿ ಏನ್ ಹೇಳ್ತಾ ಇದ್ದಾರೆ, ನಿನ್ನ ಜೀವನದಲ್ಲಿ ಅಬಂಡೆನ್ಸ್ ಅನ್ನೋದಂತೂ ಇದ್ದೇ ಇದೆ. ಅಂದ್ರೆ ಶ್ರೀಮಂತಿಕೆ ಇರ್ಬೋದು, ಲಾಭಗಳಿರ್ಬೋದು, ನೀನ್ ಏನ್ ಅನ್ಕೊಂಡಿದ್ಯೋ ಅದೆಲ್ಲವೂ ಆಗುತ್ತೆ. ಆದ್ರೆ ಕಲಿಯುವ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕಾಗತ್ತೆ. ಮತ್ತೆ ಕೆಲವೊಬ್ಬರಿಗೆ ಯೂನಿವರ್ಸ್ನಲ್ಲಿ ಏನ್ ಹೇಳ್ತಾ ಇದ್ದಾರೆ, ಯಾವ ಕೆಲಸವನ್ನ ನೀನು ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಅದರ ಕಡೆಗೆ, ಅದರ ವಿಚಾರಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಟ್ಟು ಮುಂದುವರಿಯುವಂತಹ ಪ್ರಯತ್ನವನ್ನ ಮಾಡು. ಲವ್ ಅನ್ನುವಂತಹ ಕಾರ್ಡ್ ಮತ್ತೊಂದು ಕೊಟ್ಟಿದ್ದಾರೆ. ಪ್ರೀತಿ, ನನ್ನ ಪ್ರೀತಿ ನಿನ್ನ ಮೇಲೆ ಯಾವಾಗ್ಲೂ ಕೂಡ ಇದ್ದೇ ಇದೆ, ಅದಕ್ಕೇನು ನೀನು ಯೋಚನೆ ಮಾಡುವಂತಹ ಅಗತ್ಯ ಏನೂ ಇಲ್ಲ. ನಾನು ದೇಹದಿಂದ ನನ್ನ ಆತ್ಮ ದೂರವಾಗಿರ್ಬಹುದು, ಆದ್ರೆ ನನ್ನ ಆತ್ಮ ಯಾವಾಗ್ಲೂ ಕೂಡ ನಿನ್ನನ್ನ ಪ್ರೀತಿಸುತ್ತೆ. ನಾನು ಯಾವಾಗ್ಲೂ ಕೂಡ ನಾನು ನಿನ್ನನ್ನ ನೋಡ್ತೀನಿ, ನಿನ್ನ ಬೆಳವಣಿಗೆಯನ್ನ ನಾನು ಗಮನಿಸ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೀವು ಅತಿಯಾಗಿ ಹೆಚ್ಚು ಪ್ರೀತಿಸುತ್ತಿದ್ದಂತಹ ನಿಮ್ಮ ಪೂರ್ವಜರು, ಅಜ್ಜಿ, ತಾತ ಅಥವಾ ನಿಮ್ಮ ಯಾವುದೇ ವ್ಯಕ್ತಿ ಇರಬಹುದು, ಆ ವ್ಯಕ್ತಿಗೆ ನಿಮ್ಮ ಮೇಲೆ ಖಂಡಿತವಾಗಿಯೂ ಪ್ರೀತಿ ಇದೆ. ಆತ್ಮವು ದೇಹದಿಂದ ದೂರ ಆದ್ರೂ ಕೂಡ ಆ ವ್ಯಕ್ತಿ ನಿಮ್ಗೆ ಹೇಳ್ತಾ ಇರೋದೇನೆಂದ್ರೆ, ಯಾವುದೇ ಕೆಲಸಗಳನ್ನ ಮಾಡಿದ್ರು ನಿಧಾನವಾಗಿ ಮಾಡು, ಅದರಲ್ಲಿ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಮಾಡು. ನನ್ನ ಪ್ರೀತಿ ನಿನ್ಗೆ ಯಾವಾಗ್ಲೂ ಇದೆ, ಅದಕ್ಕೋಸ್ಕರ ಯೋಚನೆ ಮಾಡಿ ಅಳ್ತಾ ಇರ್ಬೇಡ, ನಾನು ಯಾವಾಗ್ಲೂ ಕೂಡ ನಿನ್ನ ಜೊತೆನೇ ಇರ್ತೀನಿ. ಮೆಸೇಜ್ ಆಫ್ ಫ್ರೀಡಮ್ ಅಂದ್ರೆ ವಿಚಾರಗಳನ್ನ ತಿಳ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡು. ಯಾಕೆ ನಿಮ್ಗೆ ಎರಡೂ ಕಾರ್ಡಿನಲ್ಲಿ ಕೊಡ್ತಾ ಇರೋದೇನು ಲರ್ನಿಂಗ್ ಮೆಸೇಜ್ ಆಫ್ ಫ್ರೀಡಮ್. ಎಲ್ಲ ವಿಚಾರಗಳನ್ನ ತಿಳ್ಕೊ, ಫ್ರೀಡಮ್ ಆಗಿ ತಿಳ್ಕೊ, ಸ್ವತಂತ್ರವಾಗಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡು. ಯಾವುದೇ ಕೆಲಸಗಳನ್ನ ಸಡನ್ ಆಗಿ ಹೆಜ್ಜೆ ಇಡೋದಕ್ಕೆ ಮುಂಚಿತವಾಗಿ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೋಬೇಕು. ಅದರದ್ದೇ ಆದಂತಹ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡು ತದನಂತರದಲ್ಲಿ ಮುಂದುವರಿಕೆಗಳನ್ನ ಮಾಡು. ಮೆಸೇಜ್ ಆಫ್ ಗೈಡೆನ್ಸ್, ನಾನು ಎಲ್ಲ ಗೈಡೆನ್ಸ್ ಅನ್ನ ನಿನ್ಗೆ ಕೊಡ್ತಾ ಇರ್ತೀನಿ ನೋಡಿ. ಅಂದ್ರೆ ಏನು, ನಿನಗೆ ನಾನು ಈ ಸಂದರ್ಭದಲ್ಲಿ ಕೆಲವೊಂದು ಗೈಡೆನ್ಸ್ಗಳನ್ನ ಕೊಡ್ತಾ ಇದ್ದೀನಿ. ಯಾರ್ದೋ ಮೂಲಕವಾಗಿ ಕೆಲವು ಗೈಡೆನ್ಸ್ಗಳನ್ನ ನಿನ್ನ ಜೀವನದಲ್ಲಿ ಬರ್ತಾ ಇದೆ ಅಂದ್ರೆ ಅದು ನಾನೇ ಖುದ್ದಾಗಿ ಹೇಳಿಸ್ತಾ ಇರುವಂಥದ್ದು. ಯಾವುದೇ ಕೆಲಸಗಳನ್ನ ನೀನು ಮಾಡೋದಕ್ಕೆ ಹೋದ್ರೂ ಕೂಡ ಅದರಲ್ಲಿ ಅವಸರದ ನಿರ್ಧಾರಗಳು ಬೇಡ, ಸ್ವಲ್ಪ ತಾಳ್ಮೆಯಿಂದ ಇರು, ಮೆಸೇಜ್ಗಳನ್ನ ತಿಳ್ಕೊ, ಕೆಲವು ವಿಚಾರಗಳ ಲರ್ನ್ ಅನ್ನ ಮಾಡು, ಕಲ್ತ್ಕೊ. ಮತ್ತೆ ನೀನೇನಾದ್ರೂ ಓದ್ತಾ ಇದ್ರೆ ಅಥವಾ ನೀನ್ ಯಾವುದೋ ಒಂದು ಕೆಲಸವನ್ನ ಮಾಡ್ತಾ ಇದ್ರೆ ಅರ್ಧಕ್ಕೆ ಬಿಡಬೇಡ, ಅದನ್ನ ಪೂರ್ಣಗೊಳಿಸಿ ಮತ್ತೊಂದಕ್ಕೆ ಕೈ ಹಾಕು. ಆಗ ನಿನಗೆ ಕೆಲವೊಂದು ಅಭಿವೃದ್ಧಿಗಳು ಆಗೋದಕ್ಕೆ ಸಾಧ್ಯ ಇದೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಫೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Fifty ಅನ್ನುವಂತಹ ಕಾರ್ಡ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ, ಟ್ರಿಕರಿ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಫಿಫ್ಟಿ ಅನ್ನುವಂತಹ ಕಾರ್ಡಿನಲ್ಲಿ ಟ್ರಿಕರಿ ಅನ್ನುವಂತಹ ಒಂದು ಕಾರ್ಡ್ ಯಾಕೆ ಬರ್ತಾ ಇದೆ? ಸೊ ವಾಯ್ಸ್ ಆಫ್ the ಸೋಲಿನಲ್ಲಿ ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ವಾಯ್ಸ್ ಆಫ್ the ಸೋಲಿನ ಕಾರ್ಡಿನಲ್ಲಿ ಯಾವ ಸಂದೇಶ ಮತ್ತು ಯಾವ ಗೈಡೆನ್ಸ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಫೈಲ್ ನಂಬರ್ ಟೂ ಅವರಿಗೆ. ಓಕೆ, ಸೊ ನಂಬರ್ ಫಿಫ್ಟಿ ಅನ್ನುವಂತಹ ಕಾರ್ಡಿನಲ್ಲಿ ಟ್ರಿಕರಿ ಅನ್ನುವಂತಹ ಕಾರ್ಡ್ ಅನ್ನು ಬಳಸ್ತಾ ಇದೆ. ನಿನ್ನ ಜೀವನದಲ್ಲಿ ಕೆಲವೊಂದು ಟ್ರಿಕ್ಕರಿಯಾಗಿ ಯೋಚನೆ ಮಾಡುವಂತಹ ವ್ಯಕ್ತಿಗಳು ಇರ್ತಾರೆ. ಅಥವಾ ನೀನು ಆಲೋಚನೆ ಮಾಡುವಂತಹ ರೀತಿಯಲ್ಲಿ ಕೆಲವು ಟ್ರಿಕ್ಕಿನ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ಕೊಂಡು ಹೋಗು. ಅಂದ್ರೆ ಏನು, ಇದು ಎರಡು ಅರ್ಥಗಳನ್ನ ಬರ್ತಾ ಇದೆ. ನಿನ್ನ ಜೀವನದಲ್ಲಿ ಟ್ರಿಕ್ಕಿಯಾಗಿ ಕೆಲಸಗಳನ್ನ ಮಾಡುವಂತಹ ವ್ಯಕ್ತಿಗಳು ಇರ್ತಾರೆ. ಅಂದ್ರೆ ಡ್ಯುಯಾಲಿಟಿಯಲ್ಲಿ ಕೆಲಸಗಳನ್ನ ಮಾಡುವಂತಹ ವ್ಯಕ್ತಿಗಳಿರ್ತಾರೆ. ನಿನ್ನ ವಿರುದ್ಧ, ನಿನ್ನ ಮುಂದೆ ಚೆನ್ನಾಗಿದ್ರೆ ನಿನ್ನ ಹಿಂದೆ ವಿರುದ್ಧವಾಗಿ ಕೆಲಸ ಮಾಡೋರು ಇರ್ತಾರೆ. ಅದ್ರ ಕಡೆಗೆ ನೀನು ಗಮನವನ್ನ ಕೊಡು. ಏನ್ ಟ್ರಿಕ್ ನಿನ್ ಬಗ್ಗೆ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊ ಅನ್ನೋದನ್ನ ಮೇನ್ ಒಂದು ಇದಾಗಿ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ನಿಮ್ಗೆ ಕೊಡ್ತಾ ಇರೋದೇನೆಂದ್ರೆ ರೆಸ್ಪೆಕ್ಟ್. ನೀನು ನಿನ್ನ ಆತ್ಮದ ಕೆಲವೊಂದು ಧ್ವನಿಗಳಿಗೆ ರೆಸ್ಪೆಕ್ಟ್ ಮಾಡುವ ಪ್ರಯತ್ನವನ್ನ ಮಾಡು. ಯಾಕೆ ಅಂದ್ರೆ ನಿನ್ನ ಮನಸ್ಸಿಗೆ ಒಪ್ಪದ ಕೆಲವು ಕೆಲಸಗಳನ್ನ ನೀನು ಗೊತ್ತಿದ್ದು ಮಾಡ್ತಿರ್ತೀಯ. ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಅತಿಯಾಗಿ ನಂಬಿರ್ತೀಯ, ಆ ವ್ಯಕ್ತಿ ಏನೋ ಒಂದು ಮೂಮೆಂಟ್ಸ್ ಅನ್ನ ತಗೊಳ್ಳುವಾಗ ಅದು ಸರಿ ಇಲ್ಲ ಅಂತ ನಿನ್ನ ಆತ್ಮ ಹೇಳ್ತಾ ಇದ್ರು ಕೂಡ ಅದು ನೀನು ಗಮನ ಕೊಡಲ್ಲ, ಅದರ ಬಗ್ಗೆ ರೆಸ್ಪೆಕ್ಟ್ ಮಾಡಲ್ಲ. ಆತ್ಮವು ನಿನ್ನ ಒಂದು ಧ್ವನಿ ಅಂತ ತಿಳ್ಕೊಂಡು ಅದು ಹೇಳುವ ಮಾತುಗಳನ್ನ ನೀನು ಕೇಳಿಸ್ಕೊತಾ ಇಲ್ಲ, ಅದಕ್ಕೆ ರೆಸ್ಪೆಕ್ಟ್ ಕೊಡು. ಆಗ ನಿನ್ನ ಎದುರಿಗೆ ಇರುವಂತಹ ವ್ಯಕ್ತಿಯ ಸೀಕ್ರೆಟ್ಸ್ಗಳು ಗೊತ್ತಾಗತ್ತೆ. ನಿನ್ನ ಜೊತೆನೇ ಇದ್ದು ನಿನಗೆ ಮೋಸಗಳನ್ನ ಮಾಡುವಂತಹ ವ್ಯಕ್ತಿಗಳು ಇದ್ದಾರೆ, ಅದು ನಿನಗೆ ಗೊತ್ತಾಗ್ತಿಲ್ಲ. ನಿನ್ನ ಬಗ್ಗೆ ಟ್ರಿಕ್ ಟ್ರಿಕರಿಯನ್ನ ಮಾಡ್ತಾರೆ. ಅಂದ್ರೆ ಒಂದು ರೀತಿಯ ತೊಂದರೆಗಳನ್ನ ಆಗೋ ತರ ಮಾಡ್ತಾರೆ. ನಿಮ್ಮ ಜೊತೆ ಇರ್ತಾರೆ, ಅವರಿಂದ ನನ್ಗೆ ತೊಂದರೆಗಳೇನು ಇಲ್ಲ ಅಂತ ನೀವು ಅನ್ಕೋತಾ ಇರ್ತೀರಾ, ಬಟ್ ಅವರು ನಿಮಗೆ ತೊಂದರೆಗಳನ್ನ ಮಾಡ್ತಿರ್ತಾರೆ. ಅವರ ಸೀಕ್ರೆಟ್ಸ್ಗಳು ಗೊತ್ತಾಗ್ಬೇಕಂದ್ರೆ ರೆಸ್ಪೆಕ್ಟ್ ಮಾಡು. ಯಾವ್ದನ್ನ? ಮೆಡಿಟೇಷನ್ಸ್ ಅನ್ನ ರೆಸ್ಪೆಕ್ಟ್ ಮಾಡು, ಆತ್ಮದ ಕೆಲವು ಧ್ವನಿಗಳನ್ನ ರೆಸ್ಪೆಕ್ಟ್ ಮಾಡು. ಆಗ ನಿನಗೆ ಸೀಕ್ರೆಟ್ ಏನು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಇನ್ನೊಂದು ಚಿಲ್ಡ್ರನ್ ಅನ್ನುವಂತಹ ಕಾರ್ಡ್ ಬರ್ತದೆ. ಕೆಲವೊಬ್ಬರಿಗೆ ಕಾರ್ಮಿಕ್ ಮೆಸೇಜ್ ಅನ್ನುವಂಥದ್ದು ಬರ್ತದೆ. ಚಿಲ್ಡ್ರನ್ ಅನ್ನುವಂತಹ ಮೆಸೇಜ್ ಅಂದ್ರೆ ಏನು, ಕೆಲವೊಬ್ಬರಿಗೆ ಆ ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ, ಅಂದ್ರೆ ನೆಕ್ಸ್ಟ್ ಪಿತೃಪಕ್ಷದ ಸಂದರ್ಭ ಅಷ್ಟರಲ್ಲಿ ಕೆಲವೊಬ್ರು ಚಿಲ್ಡ್ರನ್ಸ್ ಅಂದ್ರೆ ಮಗು ಆಗುವಂತಹ ಸಂದರ್ಭಗಳು ಇರುವಂತಹ ಸಾಧ್ಯತೆಗಳಿರುತ್ತೆ. ನೆಕ್ಸ್ಟ್ ಕಾರ್ಮಿಕ್ ಮೆಸೇಜ್, ಕರ್ಮದ ಕೆಲವೊಂದು ಮೆಸೇಜ್ಗಳು ನಿಮ್ಗೆ ಸಿಗ್ತಾ ಇರುತ್ತೆ. ಅಂದ್ರೆ ಏನು ಕರ್ಮದ ಮೆಸೇಜ್ಗಳಂದ್ರೆ ಏನು? ಡ್ಯುಯಾಲಿಟಿ. ಯಾರು ನಿಮ್ಮ ಲೈಫಿನಲ್ಲಿ ಡ್ಯುಯಾಲಿಟಿಯಾಗಿ ಕೆಲಸಗಳನ್ನ ಮಾಡ್ತಾ ಇದ್ರು, ಯಾರು ನಿಮ್ಮ ಲೈಫಿನಲ್ಲಿ ತೊಂದರೆಗಳನ್ನ ಮಾಡ್ತಾ ಇದ್ರು, ನಿಮ್ಮ ಜೊತೆನೇ ಇದ್ದು ನಿಮ್ಗೆ ಯಾರು ಮೋಸವನ್ನ ಮಾಡ್ತಾ ಇದ್ರು, ಇದೆಲ್ಲವೂ ಸದ್ಯದಲ್ಲೇ ನಿನಗೆ ಗೊತ್ತಾಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನೋದನ್ನ ಹೇಳ್ತದೆ. ರಿಗ್ರೆಟ್, ಆಗ ನಿನಗೆ ಸ್ವಲ್ಪ ರಿಗ್ರೆಟ್ ಆಗತ್ತೆ. ಅಯ್ಯೋ ನನ್ನ ಮನ್ಸು ಹೇಳ್ತಾ ಇತ್ತು, ನಮ್ಮಮ್ಮ ಹೇಳ್ತಾ ಇದ್ರು, ಅಥವಾ ನಿಮ್ಮ ಪೂರ್ವಜರು ಯಾರು ಸತ್ತು ಹೋಗಿರ್ತಾರಲ್ವಾ ಅವರು ಪೂರ್ವಜರು ಹೇಳ್ತಾ ಇರ್ತಾರೆ, ಬದುಕಿದ್ದಾಗ ಹೇಳ್ತಾ ಇರ್ತಾರೆ, ಅವನ್ನ ನಂಬೇಡ ಅವನ್ನ ನಂಬೇಡ, ಅವನಿಂದ ನಿಮ್ಗೆ ತೊಂದ್ರೆ ಅಂತ ಹೇಳ್ತಾ ಇರ್ತಾರೆ. ಆದ್ರೂ ಕೂಡ ಅವ್ರು ಸತ್ತ ತದನಂತರದಲ್ಲಿಯೂ ಕೂಡ ಆ ವ್ಯಕ್ತಿಯ ಕೆಲವೊಂದು ಮುಂದುವರಿಕೆಗಳನ್ನ ನೀವು ಮಾಡ್ತಿದ್ದೀರಾ. ಸತ್ತ ತದನಂತರದಲ್ಲಿಯೂ ಆತ್ಮದಲ್ಲಿಯೂ ಕೂಡ ಅವ್ರು ಹೇಳ್ತಾ ಇದ್ದಾರೆ, ನಿನ್ನ ಜೊತೆನೇ ಇದು ನಿನ್ಗೆ ಮೋಸ ಮಾಡೋರು ಇರ್ತಾರೆ, ಅದ್ರ ಕಡೆಗೆ ಗಮನವನ್ನ ಕೊಡು. ಎಲ್ಲವನ್ನ ಕಳ್ಕೊಂಡ್ಮೇಲೆ, ಎಲ್ಲ ಹಿಂಸೆ ಆದ್ಮೇಲೆ ನೀನು ರಿಗ್ರೆಟ್ ಫೀಲ್ ಮಾಡಿದ್ರೆ ಪ್ರಯೋಜನ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ರೀಯೂನಿಯನ್, ಕೆಲವೊಬ್ಬ ವ್ಯಕ್ತಿಗಳು ಜೊತೆಯಲ್ಲಿ ನೀವು ಸದ್ ಸದ್ಯದಲ್ಲಿಯೇ ರಿಯೂನಿಯನ್ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ನಿಮ್ಮ ಕೆಲವು ವ್ಯಕ್ತಿಗಳು, ನಿಮ್ಮದೇ ಆದಂತಹ ಕೆಲವು ರಿಲೇಷನ್ಸ್ ಇರ್ಬೋದು, ಫ್ರೆಂಡ್ಸ್ಗಳ ಜೊತೆ ಇರ್ಬೋದು, ಸದ್ಯದಲ್ಲಿಯೇ ನೀವು ರಿಯೂನಿಯನ್ ಅನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಗೈಡ್ ಅಂತ ಹೇಳ್ತಾ ಇದ್ದಾರೆ. ನಾನೇ ನಿಂತು ನಿನಗೆ ಕೆಲವೊಂದು ಗೈಡೆನ್ಸ್ ಅನ್ನ ಕೊಡ್ತೀನಿ, ಯೋಚನೆಯನ್ನ ಮಾಡಬೇಡ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಕಾರ್ಡ್ಸ್ ಗಳನ್ನ ಕೊಟ್ಟಿದ್ದಾರೆ. ನಿಮ್ಮ ಪೂರ್ವಜರು ಏನ್ ಹೇಳ್ತಾ ಇರೋದು ಅಂದ್ರೆ, ಯಾವುದೋ ಒಬ್ಬ ವ್ಯಕ್ತಿಯನ್ನ ಅತಿಯಾಗಿ ನಂಬಿ ಅವರಿಂದ ಮೋಸ ಹೋಗೋದಕ್ಕೆ ಬದಲಾಗಿ ಆತ್ಮದ ಕೆಲವು ಧ್ವನಿಗಳನ್ನ ತಿಳ್ಕೊಂಡು, ಅದು ಏನ ಹೇಳ್ತಾ ಇದೆ ತಿಳ್ಕೊಂಡು ವ್ಯಕ್ತಿಯ ಸೀಕ್ರೆಟ್ಸ್ ಅನ್ನ ತಿಳ್ಕೊಳ್ಳಿ. ಡ್ಯುಯಾಲಿಟಿ ಇರುವಂತಹ ವ್ಯಕ್ತಿಗಳಿಂದ ನಿನಗೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಎಲ್ಲಾ ಕಳ್ಕೊಂಡ ಮೇಲೆ ರಿಗ್ರೆಟ್ ಫೀಲ್ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ನೀನು ವಿಷಯಗಳನ್ನ ತಿಳ್ಕೊಂಡು ಮುಂದಕ್ಕೆ ಹೋಗುವಂತ ಪ್ರಯತ್ನವನ್ನ ಮಾಡು. ಕಾರ್ಮಿಕ್ ಮೆಸೇಜ್, ಕರ್ಮಗಳು ಕಳೆದ ನಂತರ ಅದು ಸೀಕ್ರೆಟ್ಸ್ ಏನು ಅನ್ನೋದು ಗೊತ್ತಾಗೇ ಆಗುತ್ತೆ. ಯೋಚನೆಯನ್ನ ಮಾಡಬೇಡ. ಕೆಲವೊಂದು ವಿಚಾರಗಳಲ್ಲಿ ನಿನ್ನ ಕೆಲವೊಬ್ರು ನಿನ್ನ ಜೀವನಕ್ಕೆ ಅತಿ ಮುಖ್ಯವಾಗುವಂತಹ ವ್ಯಕ್ತಿಗಳು ಯಾರು, ನಿನ್ನ ಜೀವನಕ್ಕೆ ತೊಂದರೆ ಕೊಡದೇ ಇರುವಂತಹ ವ್ಯಕ್ತಿಗಳು ಯಾರು, ನಿನ್ನನ್ನು ಅತಿಯಾಗಿ ಹೆಚ್ಚು ಪ್ರೀತಿಸುವಂತಹ ವ್ಯಕ್ತಿಗಳು ಯಾರಿದ್ದಾರೋ ಅವರ ಕೆಲವು ರಿಯೂನಿಯನ್ ಆಗತ್ತೆ. ಮತ್ತೆ ನಾನೇ ನಿಂತು ನಿನ್ನ ಜೀವನದಲ್ಲಿ ಕೆಲವೊಂದು ಗೈಡೆನ್ಸ್ ಅನ್ನ ಕೊಡ್ತಾ ಹೋಗ್ತೀನಿ, ಆ ಗೈಡೆನ್ಸಿನ ಪ್ರಕಾರವಾಗಿ ನಿನ್ನ ಮುಂದುವರಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಒಂದು ರೀಡಿಂಗ್ಗಳು ಪೂರ್ವಜರಿಗೆ ಸಂಬಂಧಪಟ್ಟಂತೆ ವಾಯ್ಸ್ ಆಫ್ the ಸೋಲ್ ಅಂದ್ರೆ ಆತ್ಮದ ಕೆಲವು ಧ್ವನಿಗಳು ನಿಮ್ಗೆ ಹೇಳ್ತಾ ಇರೋದು ನಿಮ್ಗೆ ಇಷ್ಟ ಆಗಿದ್ರೆ ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಅಂಡ್ ಬಾಯ್.